ಈಗ ರಾಜ್ಯ ಬಜೆಟ್ನಲ್ಲಿ ಏನಾದರೂ ಖುಷಿ ಸುದ್ದಿ ಸಿಗುತ್ತೆ ಅಂತ ಕಾಯ್ತಿದ್ದ ಜನರಿಗೆ ಬಜೆಟ್ ಸುದ್ದಿಗಿಂತ ಮೊದಲೇ ಬೆಲೆ ಏರಿಕೆ ಕಹಿ ಸುದ್ದಿ ಬಂದಿದೆ. ಮತ್ತೆ ನಂದಿನಿ ಹಾಲಿನ ದರ ಏರಿಸೋಕೆ ಕೆ ಎಂ ಎಫ್ ತೀರ್ಮಾನಿಸಿದೆ. ಎರಡು ಸಾವಿರದ ಇಪ್ಪತ್ತ ಮೂರು ಸರ್ಕಾರ ಅಧಿಕಾರಕ್ಕೆ ಬಂದ ಮೂರೇ ದಿನಗಳಲ್ಲಿ ಮಾಡಿದರು. ಆ ನಂತರ ಒಂದು ವರ್ಷ ಕಳೆದ ನಂತರ ಮಾಡಿದರು. ಈಗ ಮತ್ತೆ ಮಾಡ್ತಾರಂತೆ. ರಿಪೋರ್ಟ್.
ಬಜೆಟ್ ಬೆನ್ನಲ್ಲೇ ಬೆಲೆ ಏರಿಕೆ ಶಾಕ್, ಹಾಲಿನ ದರ ಏರೋದು ಫಿಕ್ಸ್. ಬಜೆಟ್ನಲ್ಲಿ ತಮಗೆ ಏನೇನು ಸಿಕ್ತು ಅಂತ ಜನರು ನೋಡೋಕ್ಕೂ ಮೊದಲೇ ಬೆಲೆ ಏರಿಕೆ ಶಾಕ್ ಎದುರಾಗಿದೆ. ಮತ್ತೆ ನಂದಿನಿ ಹಾಲಿನ ದರ ಏರಲಿದೆ, ಸಾಮಾನ್ಯರ ಜೇಬಿಗೆ ಕತ್ತರಿ ಬೀಳಲಿದೆ. ನಂದಿನಿ ಹಾಲಿನ ದರ ಏರಿಕೆ ಬಗ್ಗೆ ರಿಪಬ್ಲಿಕ್ ಕನ್ನಡಕ್ಕೆ ಕೆಎಂಎಫ್ ಅಧ್ಯಕ್ಷ ಭೀಮಾನಾಯಕ್ ಹೇಳಿಕೆ ನೀಡಿದ್ದಾರೆ.
ಹತ್ತು ರೂಪಾಯಿ ಕೊಡಬೇಕನ್ನೋದು ರೈತರ ಪ್ರಸ್ತಾವನೆ ಇದೆ. ಆ ಪ್ರಸ್ತಾವನೆಯನ್ನು ನಾವು ಸನ್ಮಾನ್ಯ ಮುಖ್ಯಮಂತ್ರಿ ಮುಂದಿಟ್ಟಿದ್ದೀವಿ. ಐದು ರೂಪಾಯಿ ಕೊಡಬೇಕನ್ನೋ ಪ್ರಸ್ತಾವನೆಯನ್ನು ನಾವು ನಮ್ಮ ಸಹಕಾರ ಸಚಿವರಾದಂಥ ರಾಜಣ್ಣ ಸಾಹೇಬರು ಮತ್ತು ನಮ್ಮ ವೆಂಕಟೇಶ್ ಅಣ್ಣವರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಸಭೆಯನ್ನು ಮಾಡಿ ಆ ಸಭೆಯ ಮಾಹಿತಿಯನ್ನು ಸನ್ಮಾನ್ಯ ಮುಖ್ಯಮಂತ್ರಿ ಮುಂದಿಟ್ಟಿದ್ದೀವಿ.
ಲೀಟರ್ ಮೇಲೆ ಐದು ರೂಪಾಯಿ, ಅರ್ಧ ಲೀಟರ್ ಮೇಲೆ ಐದು ರೂಪಾಯಿ, ಈಗ ಒಂದು ಲೀಟರ್ಗೆ ಐದು ರೂಪಾಯಿ ಆಯಿತು ಅಂದರೆ ಇದು ಯಾವಾಗ ಚಾಲ್ತಿಗೆ ಬರುತ್ತೆ?
ಒಂದು ಲೀಟ್ರಿಗೆ ಐದು ರೂಪಾಯಿ. ಸೊ ಈಗ ಈ ಅಧಿವೇಶನ ಮುಗಿಯೋದ್ರೊಳಗಡೆನೆ ಚಾಲ್ತಿ ಬರ್ಬೋದು, ಇಲ್ಲ ಅಧಿವೇಶನ ಆದಮೇಲೆ ಚಾಲ್ತಿ ಆಗ್ಬೋದು. ಸೊ ಮುಖ್ಯಮಂತ್ರಿ ಅವರು ಏನು ತೀರ್ಮಾನ ತಗೊಳ್ತಾರೆ?
ರೈತರ ನೆಪದಲ್ಲಿ ಹಾಲಿನ ದರ ಏರಿಕೆ.
ಐದು ರೂಪಾಯಿ ಹೆಚ್ಚುವರಿ ಆಗುತ್ತಲ್ಲ ಸರ್, ಅದು ಕೆ ಎಂ ಎಫ್ ಆದಾಯಕ್ಕೆ ಬರುತ್ತಾ ಅಥವಾ ರೈತರಿಗೆ ಹೋಗುತ್ತಾ?
ಇಲ್ಲ ಇಲ್ಲ, ಅದು ನೇರವಾಗಿ ರೈತರಿಗೆ ಹೋಗುತ್ತೆ. ಕೆ ಎಮ್ ಎಫ್ಗೆ ಆಗಲಿ ಯೂನಿಯನ್ಗೆ ಆಗಲಿ ಯಾರಿಗೂ ಹೋಗಲ್ಲ, ಅದು ರೈತರಿಗೆ ಹೋಗ್ತದೆ ನೇರವಾಗಿ.
ರೈತರಿಗೆ. ಈಗ ನಲವತ್ತ ಎರಡು ಇರೋದು ನಲವತ್ತ ಏಳು, ಇನ್ನೊಂದು ಹದಿನೈದು ಇಪ್ಪತ್ತು ದಿನದಲ್ಲಿ ಆಗ್ಬೋದು.
ನಾನು ಐದು ರೂಪಾಯಿ ಮಾಡಬೇಕನ್ನೋದು ಬೇಡಿಕೆನ ಸನ್ಮಾನ್ಯ ಮುಖ್ಯಮಂತ್ರಿ ಮುಂದೆ ಇಟ್ಟಿದ್ದೀವಿ. ಮುಖ್ಯಮಂತ್ರಿ ಅವ್ರು ಎಷ್ಟು ಜಾಸ್ತಿ ಮಾಡ್ತಾರೆ ಅದನ್ನು ಏನು ತೀರ್ಮಾನ ಆಗುತ್ತೆ ನಾವು ಮುಂದಿನ ದಿನಗಳಲ್ಲಿ ಹೇಳ್ತೀವಿ.
ಇನ್ನು ಬಜೆಟ್ ಮಂಡನೆಯಾಗ್ತಿದ್ದಂತೆ ಕರ್ನಾಟಕದ ಜನರಿಗೆ ಮುಂದಿದೆ ಬೆಲೆ ಏರಿಕೆ ಮಾರಿ ಹಬ್ಬ ಎಂದು ವಿಪಕ್ಷ ನಾಯಕ ಆರ್ ಅಶೋಕ್ ಭವಿಷ್ಯ ನುಡಿದಿದ್ದಾರೆ.
ಈಗಲೂ ಹಂಗೆ ಈ ಬಡ್ಜೆಟ್ ಅಲ್ಲಿ ಅವ್ರೇನು ತೋರಿಸಿಲ್ಲ ತೆರಿಗೆ ಏರಿಕೆ. ಆದ್ರೆ ಮುಂದಿನ ದಿನಗಳಲ್ಲಿ ಕರ್ನಾಟಕದ ಜನತೆಗೆ ಮಾರಿ ಹಬ್ಬ ಕಾದಿದೆ, ಮಾರಿ ಹಬ್ಬ. ತೆರಿಗೆಗಳನ್ನ ಏರ್ತಾರೆ. ಅವರೇ ಡಿಫಿಷಿಯೇಟ್ ಬಡ್ಜೆಟ್ ಕೊಟ್ಟಿದ್ದಾರೆ.
ಬೆಲೆ ಏರಿಸ್ತಾರೆ, ಗ್ರಾಹಕನಿಗೆ ಹೊರೆ ಮಾಡ್ತಾರೆ, ಆದರೆ ಹಾಲು ಉತ್ಪಾದಕರಿಗೆ ಕೊಡಬೇಕಾದಂಥ ಹಣ ಕೊಡಲ್ಲ. ಹಾಲು ಉತ್ಪಾದಕರಿಗೆ ನೇರವಾಗಿ ಹೆಚ್ಚಳ ಮಾಡಿ ಕೊಡೋದಾದರೆ ನಮ್ಮದೇನೂ ತಕರಾರಿಲ್ಲ. ಆದರೆ ಇವರು ಬೆಲೆ ಏರಿಕೆ ಮಾಡಿ ಹಾಲು ಉತ್ಪಾದಕರಿಗೆ ಬರೆ ಹಾಕೋದಾದರೆ, ಗ್ರಾಹಕರಿಗೆ ಬರೆ ಹಾಕೋದಾದರೆ ಅದಕ್ಕೆ ನಮ್ಮ ವಿರೋಧ ಇದೆ. ಬೆಲೆ ಹೆಚ್ಚಳ ಮಾಡಿ ಅದನ್ನು ಹಾಲು ಉತ್ಪಾದಕರಿಗೆ ಡೈರೆಕ್ಟ್ ಡೈರೆಕ್ಟಾಗಿ ಟ್ರಾನ್ಸ್ಫರ್ ಮಾಡೋದಾದರೆ ಅದಕ್ಕೆ ನಮ್ಮದೇನೂ ತಕರಾರಿಲ್ಲ.
ರಾಜ್ಯ ಸರ್ಕಾರ ಇತ್ತ ಬಜೆಟ್ನಲ್ಲೂ ಜನರಿಗೆ ಯಾವುದೇ ಬಂಪರ್ ನೀಡದೆ ಜನರಿಗೆ ಮತ್ತೆ ಬೆಲೆ ಏರಿಕೆ ಬಿಸಿ ಮುಟ್ಟಿಸುತ್ತಿದೆ. ಲೀಟರ್ಗೆ ನಲವತ್ತೆರಡು ರು ಇರುವ ನಂದಿನಿ ಹಾಲಿನ ದರವನ್ನ ಐದು ರೂಪಾಯಿ ಏರಿಸೋಕೆ ಮುಂದಾಗಿದೆ. ಆರ್ ಅಶೋಕ್ ಹೇಳಿದಂತೆ ಜನರಿಗೆ ಮುಂದೆ ಮಾರಿ ಹಬ್ಬ ಕಾದಂತಿದೆ.
Bureau report, Republic Kannada.
ನೋಡಿ, ಅಲ್ಲಿ ಕೆ ಎಮ್ ಎಫ್ ಅಧ್ಯಕ್ಷ ಭೀಮಾ ನಾಯ್ಕ್ ಮಾತಾಡ್ತಾ ಇದ್ರು. ಅವ್ರೇನು ಹೇಳಿದರು? ಐದು ರೂಪಾಯಿ ಡೈರೆಕ್ಟಾಗಿ ರೈತರಿಗೆ ಹೋಗುತ್ತೆ ಅಂತ ಹೇಳಿದ್ರು. ಸಿ ಟಿ ರವಿ ಏನು ಮಾತಾಡಿದರು? ಅದು ಹೋಗುತ್ತಾ ಹೋಗೋದಿಲ್ವಾ ಅನ್ನೋ ರೀತಿಯಲ್ಲಿ ಅಡ್ಡ ಗೋಡೆ ಮೇಲೆ ದೀಪ ಇಟ್ಟರು. ಈಗ ಸೆಷನಲ್ಲಿ ಚರ್ಚೆ ಆಗತ್ತಲ್ಲ, ಎತ್ತಿ ಚರ್ಚೆಯನ್ನು ನಮ್ಗೆ ಗೊತ್ತಾಗಲಿ ಅದು ಏನು ಅಂತ. ಅದು ಬಿಟ್ಬಿಟ್ಟು ಸು ಸುಖ ಸುಮ್ಮನೆ ಆರೋಪ ಮಾಡ್ತಾ ಕೂತ್ಕೊಂಡ್ರೆ ರಾಜ್ಯದ ಪರಿಸ್ಥಿತಿ ಏನು? ನೆಕ್ಸ್ಟ್ ಸ್ಟೋರಿಗೆ ಹೋಗೋಣ ಬನ್ನಿ. ಈಗ ರಾಜ್ಯ ಬಜೆಟ್ನಲ್ಲಿ ಏನಾದರೂ ಖುಷಿ ಸುದ್ದಿ ಸಿಗುತ್ತೆ ಅಂತ ಕಾಯ್ತಿದ್ದ ಜನರಿಗೆ ಬಜೆಟ್ ಸುದ್ದಿಗಿಂತ ಮೊದಲೇ ಬೆಲೆ ಏರಿಕೆ ಕೈ ಸುದ್ದಿ ಬಂದಿದೆ. ಮತ್ತೆ ನಂದಿನಿ ಹಾಲಿನ ದರ ಏರಿಸೋಕೆ ಕೆ ಎಮ್ ಎಫ್ ತೀರ್ಮಾನಿಸಿದೆ. ಎರಡು ಸಾವಿರದ ಇಪ್ಪತ್ತ ಮೂರು ಸರ್ಕಾರ ಅಧಿಕಾರಕ್ಕೆ ಬಂದ ಮೂರೇ ದಿನಗಳಲ್ಲಿ ಮಾಡಿದರು. ಆ ನಂತರ ಒಂದು ವರ್ಷ ಕಳೆದ ನಂತರ ಮಾಡಿದರು. ಈಗ ಮತ್ತೆ ಮಾಡ್ತಾರಂತೆ. ರಿಪೋರ್ಟ್.
ಬಜೆಟ್ ಬೆನ್ನಲ್ಲೇ ಬೆಲೆ ಏರಿಕೆ ಶಾಕ್, ಹಾಲಿನ ದರ ಏರೋದು ಫಿಕ್ಸ್. ಬಜೆಟ್ನಲ್ಲಿ ತಮಗೆ ಏನೇನು ಸಿಕ್ತು ಅಂತ ಜನರು ನೋಡೋಕ್ಕೂ ಮೊದಲೇ ಬೆಲೆ ಏರಿಕೆ ಶಾಕ್ ಎದುರಾಗಿದೆ. ಮತ್ತೆ ನಂದಿನಿ ಹಾಲಿನ ದರ ಏರಲಿದೆ, ಸಾಮಾನ್ಯರ ಜೇಬಿಗೆ ಕತ್ತರಿ ಬೀಳಲಿದೆ. ನಂದಿನಿ ಹಾಲಿನ ದರ ಏರಿಕೆ ಬಗ್ಗೆ ರಿಪಬ್ಲಿಕ್ ಕನ್ನಡಕ್ಕೆ ಕೆಎಂಎಫ್ ಅಧ್ಯಕ್ಷ ಭೀಮಾನಾಯಕ್ ಹೇಳಿಕೆ ನೀಡಿದ್ದಾರೆ.
ಹತ್ತು ರೂಪಾಯಿ ಕೊಡಬೇಕನ್ನೋದು ರೈತರ ಪ್ರಸ್ತಾವನೆ ಇದೆ. ಆ ಪ್ರಸ್ತಾವನೆಯನ್ನು ನಾವು ಸನ್ಮಾನ್ಯ ಮುಖ್ಯಮಂತ್ರಿ ಮುಂದಿಟ್ಟಿದ್ದೀವಿ. ಐದು ರೂಪಾಯಿ ಕೊಡಬೇಕನ್ನೋ ಪ್ರಸ್ತಾವನೆಯನ್ನು ನಾವು ನಮ್ಮ ಸಹಕಾರ ಸಚಿವರಾದಂಥ ರಾಜಣ್ಣ ಸಾಹೇಬರು ಮತ್ತು ನಮ್ಮ ವೆಂಕಟೇಶ್ ಅಣ್ಣವರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಸಭೆಯನ್ನು ಮಾಡಿ ಆ ಸಭೆಯ ಮಾಹಿತಿಯನ್ನು ಸನ್ಮಾನ್ಯ ಮುಖ್ಯಮಂತ್ರಿ ಮುಂದಿಟ್ಟಿದ್ದೀವಿ.
ಲೀಟರ್ ಮೇಲೆ ಐದು ರೂಪಾಯಿ, ಅರ್ಧ ಲೀಟರ್ ಮೇಲೆ ಐದು ರೂಪಾಯಿ. ಈಗ ಒಂದು ಲೀಟರ್ಗೆ ಐದು ರೂಪಾಯಿ ಆಯಿತು ಅಂದರೆ ಇದು ಯಾವಾಗ ಚಾಲ್ತಿಗೆ ಬರುತ್ತೆ?
ಒಂದು ಲೀಟ್ರಿಗೆ ಐದು ರೂಪಾಯಿ. ಸೊ ಈಗ ಈ ಅಧಿವೇಶನ ಮುಗಿಯೋದ್ರೊಳಗಡೆನೆ ಚಾಲ್ತಿ ಬರ್ಬೋದು, ಇಲ್ಲ ಅಧಿವೇಶನ ಆದಮೇಲೆ ಚಾಲ್ತಿ ಆಗ್ಬೋದು. ಸೊ ಮುಖ್ಯಮಂತ್ರಿಯವರು ಏನು ತೀರ್ಮಾನ ತಗೊಳ್ತಾರೆ?
ರೈತರ ನೆಪದಲ್ಲಿ ಹಾಲಿನ ದರ ಏರಿಕೆ.
ಐದು ರೂಪಾಯಿ ಹೆಚ್ಚುವರಿ ಆಗುತ್ತಲ್ಲ ಸರ್, ಅದು ಕೆ ಎಮ್ ಎಫ್ ಆದಾಯಕ್ಕೆ ಬರುತ್ತಾ ಅಥವಾ ರೈತರಿಗೆ ಹೋಗುತ್ತಾ?
ಇಲ್ಲ ಇಲ್ಲ, ಅದು ನೇರವಾಗಿ ರೈತರಿಗೆ ಹೋಗುತ್ತೆ.
ರೈತರು
ಕೆ ಎಮ್ ಎಫ್ಗೆ ಆಗಲಿ ಯೂನಿಯನ್ಗಾಗಲಿ ಯಾರಿಗೂ ಹೋಗಲ್ಲ, ಅದು ರೈತರಿಗೆ ಹೋಗ್ತದೆ ನೇರವಾಗಿ.
ಈಗ ನಲವತ್ತ ಎರಡು ಇರೋದು ನಲವತ್ತ ಏಳು, ಇನ್ನೊಂದು ಹದಿನೈದು ಇಪ್ಪತ್ತು ದಿನದಲ್ಲಿ ಆಗ್ಬೋದು.
ನಾನು ಐದು ರೂಪಾಯಿ ಮಾಡಬೇಕನ್ನೋದು ಬೇಡಿಕೆನ ಸನ್ಮಾನ್ಯ ಮುಖ್ಯಮಂತ್ರಿ ಮುಂದೆ ಇಟ್ಟಿದ್ದೀವಿ. ಮುಖ್ಯಮಂತ್ರಿ ಅವ್ರು ಎಷ್ಟು ಜಾಸ್ತಿ ಮಾಡ್ತಾರೆ ಅದನ್ನು ಏನು ತೀರ್ಮಾನ ಆಗುತ್ತೆ ನಾವು ಮುಂದಿನ ದಿನಗಳಲ್ಲಿ ಹೇಳ್ತೀವಿ.
ಇನ್ನು ಬಜೆಟ್ ಮಂಡನೆಯಾಗ್ತಿದ್ದಂತೆ ಕರ್ನಾಟಕದ ಜನರಿಗೆ ಮುಂದಿದೆ ಬೆಲೆ ಏರಿಕೆ ಮಾರಿ ಹಬ್ಬ ಎಂದು ವಿಪಕ್ಷ ನಾಯಕ ಆರ್ ಅಶೋಕ್ ಭವಿಷ್ಯ ನುಡಿದಿದ್ದಾರೆ.
ಈಗಲೂ ಹಂಗೆ ಈ ಬಡ್ಜೆಟ್ ಅಲ್ಲಿ ಅವ್ರೇನು ತೋರಿಸಿಲ್ಲ ತೆರಿಗೆ ಏರಿಕೆ. ಆದ್ರೆ ಮುಂದಿನ ದಿನಗಳಲ್ಲಿ ಕರ್ನಾಟಕದ ಜನತೆಗೆ ಮಾರಿ ಹಬ್ಬ ಕಾದಿದೆ, ಮಾರಿ ಹಬ್ಬ. ತೆರಿಗೆಗಳನ್ನ ಏರ್ತಾರೆ. ಅವರೇ ಡಿಫಿಷಿಯೇಟ್ ಬಡ್ಜೆಟ್ ಕೊಟ್ಟಿದ್ದಾರೆ.
ಬೆಲೆ ಏರಿಸ್ತಾರೆ, ಗ್ರಾಹಕನಿಗೆ ಹೊರೆ ಮಾಡ್ತಾರೆ, ಆದರೆ ಹಾಲು ಉತ್ಪಾದಕರಿಗೆ ಕೊಡಬೇಕಾದಂಥ ಹಣ ಕೊಡಲ್ಲ. ಹಾಲು ಉತ್ಪಾದಕರಿಗೆ ನೇರವಾಗಿ ಹೆಚ್ಚಳ ಮಾಡಿ ಕೊಡೋದಾದರೆ ನಮ್ಮದೇನೂ ತಕರಾರಿಲ್ಲ. ಆದರೆ ಇವರು ಬೆಲೆ ಏರಿಕೆ ಮಾಡಿ ಹಾಲು ಉತ್ಪಾದಕರಿಗೆ ಬರೆ ಹಾಕೋದಾದರೆ, ಗ್ರಾಹಕರಿಗೆ ಬರೆ ಹಾಕೋದಾದರೆ ಅದಕ್ಕೆ ನಮ್ಮ ವಿರೋಧ ಇದೆ. ಬೆಲೆ ಹೆಚ್ಚಳ ಮಾಡಿ ಅದನ್ನು ಹಾಲು ಉತ್ಪಾದಕರಿಗೆ ಡೈರೆಕ್ಟ್ ಡೈರೆಕ್ಟಾಗಿ ಟ್ರಾನ್ಸ್ಫರ್ ಮಾಡೋದಾದರೆ ಅದಕ್ಕೆ ನಮ್ಮದೇನು ತಕರಾರಿಲ್ಲ.
ರಾಜ್ಯ ಸರ್ಕಾರ ಇತ್ತ ಬಜೆಟ್ನಲ್ಲೂ ಜನರಿಗೆ ಯಾವುದೇ ಬಂಪರ್ ನೀಡದೆ ಜನರಿಗೆ ಮತ್ತೆ ಬೆಲೆ ಏರಿಕೆ ಬಿಸಿ ಮುಟ್ಟಿಸುತ್ತಿದೆ. ಲೀಟರ್ಗೆ ನಲವತ್ತೆರಡು ರು ಇರುವ ನಂದಿನಿ ಹಾಲಿನ ದರವನ್ನು ಐದು ರೂಪಾಯಿ ಏರಿಸೋಕೆ ಮುಂದಾಗಿದೆ. ಆರ್ ಅಶೋಕ್ ಹೇಳಿದಂತೆ ಜನರಿಗೆ ಮುಂದೆ ಮಾರಿ ಹಬ್ಬ ಕಾದಂತಿದೆ. Bureau report, Republic Kannada.
ನೋಡಿ, ಅಲ್ಲಿ ಕೆ ಎಮ್ ಎಫ್ ಅಧ್ಯಕ್ಷ ಭೀಮಾ ನಾಯ್ಕ್ ಮಾತಾಡ್ತಾ ಇದ್ರು. ಅವ್ರೇನು ಹೇಳಿದರು? ಐದು ರೂಪಾಯಿ ಡೈರೆಕ್ಟಾಗಿ ರೈತರಿಗೆ ಹೋಗುತ್ತೆ ಅಂತ ಹೇಳಿದ್ರು. ಸಿ ಟಿ ರವಿ ಏನು ಮಾತಾಡಿದರು? ಅದು ಹೋಗುತ್ತಾ ಹೋಗೋದಿಲ್ವಾ ಅನ್ನೋ ರೀತಿಯಲ್ಲಿ ಅಡ್ಡ ಗೋಡೆ ಮೇಲೆ ದೀಪ ಇಟ್ಟರು. ಈಗ ಸೆಷನಲ್ಲಿ ಚರ್ಚೆ ಆಗತ್ತಲ್ಲ, ಎತ್ತಿ ಚರ್ಚೆಯನ್ನು ನಮ್ಗೆ ಗೊತ್ತಾಗಲಿ ಅದು ಏನು ಅಂತ. ಅದು ಬಿಟ್ಬಿಟ್ಟು ಸು ಸುಖ ಸುಮ್ಮನೆ ಆರೋಪ ಮಾಡ್ತಾ ಕೂತ್ಕೊಂಡ್ರೆ ರಾಜ್ಯದ ಪರಿಸ್ಥಿತಿ ಏನು? ನೆಕ್ಸ್ಟ್ ಸ್ಟೋರಿಗೆ ಹೋಗೋಣ ಬನ್ನಿ. ಈಗ ರಾಜ್ಯ ಬಜೆಟ್ನಲ್ಲಿ ಏನಾದರೂ ಖುಷಿ ಸುದ್ದಿ ಸಿಗುತ್ತೆ ಅಂತ ಕಾಯ್ತಿದ್ದ ಜನರಿಗೆ ಬಜೆಟ್ ಸುದ್ದಿಗಿಂತ ಮೊದಲೇ ಬೆಲೆ ಏರಿಕೆ ಕೈ ಸುದ್ದಿ ಬಂದಿದೆ. ಮತ್ತೆ ನಂದಿನಿ ಹಾಲಿನ ದರ ಏರಿಸೋಕೆ ಕೆ ಎಮ್ ಎಫ್ ತೀರ್ಮಾನಿಸಿದೆ. ಎರಡು ಸಾವಿರದ ಇಪ್ಪತ್ತ ಮೂರು ಸರ್ಕಾರ ಅಧಿಕಾರಕ್ಕೆ ಬಂದ ಮೂರೇ ದಿನಗಳಲ್ಲಿ ಮಾಡಿದರು. ಆ ನಂತರ ಒಂದು ವರ್ಷ ಕಳೆದ ನಂತರ ಮಾಡಿದರು. ಈಗ ಮತ್ತೆ ಮಾಡ್ತಾರಂತೆ. ರಿಪೋರ್ಟ್.
ಬಜೆಟ್ ಬೆನ್ನಲ್ಲೇ ಬೆಲೆ ಏರಿಕೆ ಶಾಕ್, ಹಾಲಿನ ದರ ಏರೋದು ಫಿಕ್ಸ್. ಬಜೆಟ್ನಲ್ಲಿ ತಮಗೆ ಏನೇನು ಸಿಕ್ತು ಅಂತ ಜನರು ನೋಡೋಕ್ಕೂ ಮೊದಲೇ ಬೆಲೆ ಏರಿಕೆ ಶಾಕ್ ಎದುರಾಗಿದೆ. ಮತ್ತೆ ನಂದಿನಿ ಹಾಲಿನ ದರ ಏರಲಿದೆ. ಸಾಮಾನ್ಯರ ಜೇಬಿಗೆ ಕತ್ತರಿ ಬೀಳಲಿದೆ.